ಮಾನವ ಹಕ್ಕುಗಳ ವ್ಯಾಖ್ಯಾನ. ಮಾನವ ಹಕ್ಕುಗಳು ಎಂದರೆ ಎಲ್ಲ ಮನುಷ್ಯರಿಗೆ ಜನ್ಮಸಿದ್ಧವಾಗಿ ದೊರೆಯುವ ಮೂಲಭೂತ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಗಳು. ಇವು ಜಾತಿ, ಧರ್ಮ, ಲಿಂಗ, ರಾಷ್ಟ್ರೀಯತೆ ಅಥವಾ ಯಾವುದೇ ಇತರ ಭೇದವಿಲ್ಲದೆ ಸಾರ್ವತ್ರಿಕವಾಗಿ ಅನ್ವಯಿಸುತ್ತವೆ. ಇವುಗಳು ಒಳಗೊಂಡಿರುವವು: 1. ಬದುಕುವ ಹಕ್ಕು, ಜೀವನದ ಸುರಕ್ಷತೆ ಮತ್ತು ರಕ್ಷಣೆ. 2. ಸ್ವಾತಂತ್ರ್ಯದ ಹಕ್ಕು, ಗುಲಾಮಗಿರಿ, ಒತ್ತಾಯದ ಕೆಲಸ ಅಥವಾ ಶೋಷಣೆಯಿಂದ ಮುಕ್ತಿ. 3. ಅಭಿವ್ಯಕ್ತಿ ಸ್ವಾತಂತ್ರ್ಯ, ತಮ್ಮ ಆಲೋಚನೆಗಳನ್ನು ಮತ್ತು ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುವ ಹಕ್ಕು. 4. ಸಮಾನತೆಯ ಹಕ್ಕು, ಎಲ್ಲರೂ ಕಾನೂನಿನ ಎದುರು ಸಮಾನರು ಮತ್ತು ತಾರತಮ್ಯದಿಂದ ರಕ್ಷಣೆ. 5. ಶಿಕ್ಷಣ ಮತ್ತು ಆರೋಗ್ಯದ ಹಕ್ಕು, ಮೂಲಭೂತ ಶಿಕ್ಷಣ, ಆರೋಗ್ಯ ಸೇವೆಗಳು ಮತ್ತು ಜೀವನದ ಗುಣಮಟ್ಟಕ್ಕೆ ಪ್ರವೇಶ. 6. ನ್ಯಾಯಯುತ ವಿಚಾರಣೆಯ ಹಕ್ಕು, ನ್ಯಾಯಾಲಯದಲ್ಲಿ ನ್ಯಾಯಸಮ್ಮತ ಮತ್ತು ಪಾರದರ್ಶಕ ವಿಚಾರಣೆಗೆ ಅರ್ಹತೆ. ಈ ಹಕ್ಕುಗಳನ್ನು ಸಾಮಾನ್ಯವಾಗಿ ಯುನೈಟೆಡ್ ನೇಷನ್ಸ್ನ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ.